ನಿಮ್ಮ ಮನೆಯ ಸುತ್ತಮುತ್ತಲಿನ ನೀರು ನಿಲ್ಲದಂತೆ ಹಳೆಯ ಟೈರ್, ತೆಂಗಿನ ಸಿಪ್ಪೆ ತೊಟ್ಟಿ ಮತ್ತು ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು ಎಂದು ಸಾರ್ವಜನಿಕರಿಗೆ ಸಮುದಾಯ ಸಂಪನ್ಮೂಲ ವ್ಯಕ್ತಿ ಮತ್ತು ಸಮಾಜ ಸೇವೆ ಗಾಯತ್ರಿ ಬಾಯಿ ಹೇಳಿದ್ದಾರೆ. ಸಮೀಪದ ದೇವರಹಳ್ಳಿ ಗ್ರಾಮದ ಶಾಲೆ ಮಕ್ಕಳು, ಶಿಕ್ಷಕರ, ಶಿಕ್ಷಕಿಯರು, ಸ್ವಸಹಾಯ ಸಂಘದ ಸದಸ್ಯರುಗಳು ಡೆಂಗ್ಯೂ ಜ್ವರ ಬಗ್ಗೆ ಜಾಗೃತಿ ಮೂಡಿಸಿದರು. ನಂತರ ಮಾತನಾಡಿದ ಅವರು, ಮನೆಯಲ್ಲಿ ನೀರು ಸಂಗ್ರಹಿಸುವ ಯಾವುದೇ ಮುಚ್ಚದೆ ಪಾತ್ರೆಗಳಲ್ಲಿ ನೀರನ್ನ ಸಂಗ್ರಹಿಸಿ ಮತ್ತು ಪೂರ್ತಿ ದೇಹ ಮುಚ್ಚುವಂತೆ ತುಂಬಾ ತೋಳಿನ ಬಟ್ಟೆಗಳನ್ನ ಹಾಕಿಕೊಳ್ಳಿ. ಹಗಲಿನಲ್ಲಿ ಮಲಗುವುದಾದರೆ ಸೊಳ್ಳೆ ಪರದೆಗಳನ್ನ ಬಳಸಿ. ಪ್ರತಿದಿನ ಮುಂಜಾನೆ ಮತ್ತು ಸಂಜೆ ಎರಡು ಬಾರಿ ಧೂಪವನ್ನ ಹಾಕಿ. ಕಿಟಕಿಗಳಿಗೆ ಸೊಳ್ಳೆ ಪರದೆದಂತೆ ಜಾಲರಿನ ಅಳವಡಿಸಿಕೊಳ್ಳಿ ಎಂದು ಹೇಳಿದರು. ಡೆಂಗಿ ಲಕ್ಷಣಗಳಾದ ತೀವ್ರ ಜ್ವರ, ತಲೆನೋವು, ಮೈಕೈ ನೋವು ಬಂದ್ರೆ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಿ ಎಂದರು. ಮನೆಯ ಒಳಗಡೆ ಸೊಳ್ಳೆ ಇರದಂತೆ ಲವಂಗ, ಕರ್ಪೂರ, ಬೆಳ್ಳುಳ್ಳಿ, ಬೇವಿನ ಸೊಪ್ಪು ಇವುಗಳನ್ನ ಬಳಸಿ. ಮನೆಯ ಒಳಗಡೆ ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ ದೀಪ ಹಚ್ಚಿಡಿ. ಈ ಕ್ರಮಗಳನ್ನ ನಾವೆಲ್ಲರೂ ಅನುಸರಿಸಿ ನಡೆದ್ರೆ ಒಳಗಡೆ ಸೊಳ್ಳೆಗಳು ಇರದಂತೆ ತಡೆಗಟ್ಟುತ್ತೇವೆ. ಮನೆಯ ಸುತ್ತಮುತ್ತಲೂ ಕೈತೋಟದಲ್ಲಿ ಸೊಳ್ಳೆಗಳನ್ನ ವಿಕರ್ಷಿಸುವ ಚೆಂಡು ಹೂವು, ಪುದೀನ, ನಾಗದಳಿ, ದವನ, ತುಳಸಿ, ಕಾಮಕಸ್ತೂರಿ ಗಿಡಗಳನ್ನ ಬೆಳೆಸಿ. ಡೆಂಗಿ ವೈರಾಣು ಜನ್ಮ ಕಾಯಿಲೆಯಾಗಿದ್ರೂ ವೈರಾಣುಗಳ ವಿರುದ್ಧ ಹೋರಾಡುವ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಅಮೃತ ಬಳ್ಳಿ, ನೆಲ್ಲಿಕಾಯಿ, ತುಳಸಿ ಇವುಗಳನ್ನ ಮನೆ ಮುಂದಾಗಿ ನಿಯಮಿತವಾಗಿ ಬಳಸಿ. ಕಾಯಿಲೆ ಯಾವುದೇ ಇರಲಿ, ರೋಗಾಣು ಯಾವುದಕ್ಕೂ ಇರಲಿ, ರೋಗ ಬರದಂತೆ ತಡೆಗಟ್ಟುವ ರೋಗ ನಿರೋಧಕ ಶಕ್ತಿಯನ್ನ ಉತ್ತಮ ಆರೋಗ್ಯ, ಯೋಗ, ಪ್ರತಿದಿನ ವ್ಯಾಯಾಮಗಳನ್ನ ಇವುಗಳನ್ನ ರೂಢಿಸಿಕೊಂಡು ಹೆಚ್ಚಿಸಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜ ಹುರಿಕಡ್ಲಿ, ಶಿಕ್ಷಕ ಶಿಕ್ಷಕಿಯರು, ಆಶಾ ಕಾರ್ಯಕರ್ತೆಯರು ಮತ್ತು ಸ್ವಸಹಾಯ ಸಂಘದ ಸದಸ್ಯರುಗಳಾದ ಕವಿತಾ, ತಾರಮ್ಮ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.